ನಿಮಗೆಲ್ಲ ಗೊತ್ತಿರುವಂತೆ ನಟ ದರ್ಶನ್ ಹಾಗೂ ಧ್ರುವ ಸರ್ಜಾ ನಡುವೆ ಮನಸ್ತಾಪ ಏರ್ಪಟ್ಟಿದೆ. ದರ್ಶನ್ ಅವರ ಸ್ನೇಹವನ್ನ ದೂರ ಮಾಡಿಕೊಂಡಿದ್ದಾರೆ ಧ್ರುವ ಸರ್ಜಾ. ಇದೀಗ ಕಿಚ್ಚ ಸುದೀಪ್ ಅವರ ಜೊತೆ ಸೇರಿದ್ದಾರೆ ಧ್ರುವ ಸರ್ಜಾ. ಸ್ಯಾಂಡಲ್ವುಡ್ನ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಇದೀಗ ಕನ್ನಡದ ಮ್ಯಾಕ್ಸ್ ಚಿತ್ರವನ್ನ ನೋಡಿದ್ದಾರೆ. ಹಾಗಂತ ತಾವೊಬ್ಬರೇ ಚಿತ್ರವನ್ನ ನೋಡಿಲ್ಲ, ಬದಲಾಗಿ ಫ್ಯಾಮಿಲಿ ಜೊತೆಗೇನೆ ಈ ಚಿತ್ರವನ್ನ ನೋಡಿದ್ದಾರೆ. ಇಡೀ ಟೀಮ್ಗೆ ಗುಡ್ ಲಕ್ ಕೂಡ ಹೇಳಿದ್ದಾರೆ. ಹಾಗೆ ಸಿನಿಮಾ ನೋಡಿರೋ ವಿಷಯವನ್ನ ಸ್ವತಃ ಧ್ರುವ ಸರ್ಜಾ ತಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಬರೆದುಕೊಂಡಿದ್ದಾರೆ. ಮ್ಯಾಕ್ಸ್ ಚಿತ್ರವನ್ನ ನಾನು ನೋಡಿದ್ದೇನೆ, ಒಬ್ಬನೇ ಅಲ್ಲ, ಫ್ಯಾಮಿಲಿ ಜೊತೆಗೆ ನೋಡಿದ್ದೇನೆ. ಇದು ನಿಜಕ್ಕೂ ಪ್ರತಿಯೊಬ್ಬರು ನೋಡುವ ಸಿನಿಮಾ ಆಗಿದೆ. ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಈ ಚಿತ್ರದಲ್ಲಿದೆ. ಕಿಚ್ಚ ಸುದೀಪ್ ಅವರಿಗೆ ಆಲ್ the best ಅಂತಲೇ ಧ್ರುವ ಸರ್ಜಾ ಹೇಳಿದ್ದಾರೆ. ಮ್ಯಾಕ್ಸ್ ಚಿತ್ರಕ್ಕೆ ಕೆಲಸ ಮಾಡಿರೋ ಇಡೀ ತಂಡಕ್ಕೆ action prince Dhruva Sarja all the best ಹೇಳಿದ್ದಾರೆ. ಥಿಯೇಟರ್ ಸ್ಕ್ರೀನ್ ಮುಂದೆ ನಿಂತು ಒಂದು ಸೆಲ್ಫಿ ಕೂಡ ತೆಗೆಸಿಕೊಂಡಿದ್ದಾರೆ. ಈ ಮೂಲಕ ತಾವು ಸಿನಿಮಾ ನೋಡಿರೋದನ್ನ ತಮ್ಮ ಸೋಷಿಯಲ್ ಮೀಡಿಯಾ ಪೇಜಲ್ಲೂ ಹೇಳಿಕೊಂಡಿದ್ದಾರೆ. ಮ್ಯಾಕ್ಸ್ ಸುದೀಪ್ ಮತ್ತು ಕೆಡಿ ಪ್ರಿನ್ಸ್ ಒಳ್ಳೆ ಸ್ನೇಹವನ್ನು ಹೊಂದಿದ್ದಾರೆ. ಪರಸ್ಪರ ಗೌರವ ಕೂಡ ಇಟ್ಟುಕೊಂಡಿದ್ದಾರೆ. ಮ್ಯಾಕ್ಸ್ ಚಿತ್ರವನ್ನು ನೋಡಿ ಧ್ರುವ ಸರ್ಜಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸುದೀಪ್ ಸಹ ಒಳ್ಳೆ ಮಾತುಗಳನ್ನೇ ಆಡುತ್ತಲೇ ಬಂದಿದ್ದಾರೆ. ಇವರ ಸ್ನೇಹಕ್ಕೆ ಸಾಕ್ಷಿ ಅನ್ನುವ ಹಾಗೆ ಒಂದಷ್ಟು ಫೋಟೋಗಳು ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗುತ್ತಲೇ ಇರುತ್ತವೆ. ಇದನ್ನೆಲ್ಲ ನೋಡಿದ ದರ್ಶನ್ ಫ್ಯಾನ್ಸ್ ಕೆಡಿ ಚಿತ್ರ ಯಶಸ್ವಿ ಆಗಬೇಕು ಅಂತ ಸುದೀಪ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಧ್ರುವ ಸರ್ಜಾ ಅಂತೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ. ಧ್ರುವ ಸರ್ಜಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.